ಶೋ ಶೋ ಮುಗಿಸ್ಕೊಂಡು ಹೊರಗಡೆ ನಿಂತಿದ್ದ. ನಾನು ಗೇಟ್ ಹತ್ರ ನಿಂತ್ಕೊಂಡು Diganth ಪಿಕ್ಚರ್ ನೋಡಿದ್ದಾನೆ, ಹೆಂಗನ್ಸ್ತು ಹೆಂಗನ್ಸ್ತು ಅಂತ. ನಂಗೆ ಮಾತಾಡೋಕ್ಕೂ ಹೋಗಿ ಅಷ್ಟೊತ್ತಿಗೆ ಇದಿರಲಿಲ್ಲ. But you know I I like him as a person and Mada, I think very recently you know ನನಗೆ, ಸಾರಿ ಯೋಗಿ, ನಾನು ಮಾತಾ sorry, so Yogi very recently ಪರಿಚಯ ಆಗಿದ್ದು ಆ್ಯಂಡ್ ಒಂದು ನಾಲ್ಕೈದು ಭೇಟಿಯಲ್ಲಿ ತುಂಬ ತುಂಬ ಕ್ಲೋಸ್ ಆಗಿಬಿಟ್ರು because of the kind of person he is. And I am sure they you know ನನಗೆ Yogi is my favourite actually, to be frank. ನಾನು ಏನೋ Abhijit Mahesh ಗೆ ಇಲ್ಲ ಯೋಗಿ ಬೇಕು, ಯೋಗಿ ಬೇಕು, ಯೋಗಿ ಬೇಕು ಈ ರೋಲ್ಗೆ ಅಂತ ಹೇಳಿ ನಾನು ರೆಕಮೆಂಡ್ ಮಾಡಿರುವಂತಹ ಆ್ಯಕ್ಟರ್. Because ನನಗೆ ಅವರು ಹುಡುಗರಲ್ಲಿ ಮಾಡಿರುವಂತಹ ಪರ್ಫಾರ್ಮೆನ್ಸ್ ನನಗೆ ಇನ್ನೂ ಕಣ್ಮುಂದೆ ಇದೆ. ಅದು ಅದ್ಭುತವಾಗಿರುವಂಥ ಆ್ಯಕ್ಟರ್ ಅನ್ನೋದು ನನಗೆ. I I really feel that ಏನೋ ಒಳ್ಳೊಳ್ಳೆ ನಿರ್ದೇಶಕರು ಬಂದು ಇಬ್ಬರಂತನೂ ಇಬ್ಬರು ಟ್ಯಾಲೆಂಟ್ನ ಇನ್ನೂ ಇನ್ನಷ್ಟು ಎಕ್ಸ್ಪ್ಲೋರ್ ಮಾಡಬೇಕು ನಮ್ಮ Kannada ಇಂಡಸ್ಟ್ರಿಯಲ್ಲಿ. ಈ ಪಾರ್ಟಿಲಿ ಏನು ನಡೀತು ಅಂತಂದರೆ, ಇವರು ಥೈಲ್ಯಾಂಡ್ ಹೋಗಿದ್ರು ಪೂರ್ತಿ ಟೀಮು ಶೂಟಿಂಗ್ ಮಾಡೋಕ್ಕೆ.
ಅಷ್ಟೇ.
ಹಾಂ, ಹೋದವರು ಆಮೇಲೆ ಪತ್ತೆ ಇರಲಿಲ್ಲ ನನಗೆ.
ಹ್ಮ್
ಅಂದರೆ ಅಲ್ಲಿವರೆಗೂ ಕರೆಕ್ಟ್ ಟಚಲ್ಲಿದ್ದ.
ನೆಟ್ವರ್ಕ್ ಇಲ್ಲ ಏನೇನೋ ಹೇಳಿದ್ರ ನಿಮ್ಗೆ?
ಹಾಂ, ಅಲ್ಲ, ಬಂದಮೇಲೆ ಗೊತ್ತಾಗಿದೆ ಎಲ್ಲ ನೆಟ್ವರ್ಕ್ ಇರಲಿಲ್ಲ ಅಂತ.
ಹೌದಾ? ಹಾ, ಓ ಓಕೆ, ನೀವು ನಂಬದ್ರಾ?
ಏನು ಮಾಡೋದು, ಬೇರೆ ವಿಧಿ ಇಲ್ವಲ್ಲ.
ಯಾರು ಇವರಲ್ಲಿ ಇನ್ಕಾಗ್ನಿಟೋ ಹೋಗಿದ್ ಯಾರು?
ಅಭಿಜಿತ್ Abhijit Mahesh ಡೈರೆಕ್ಟರ್ ಇದಾರಲ್ಲ.
ಅಯ್ಯೋಯ್ಯೋ, what is this? ಯಾರು ಪಾಪ ಯೋಗಿ ಹೆಸರು ದಿಗಂತ್ ಹೆಸರು ಹೇಳ್ತಾರಂದ್ರೆ.
ಅಲ್ಲ, ಅದೇ Abhijit Mahesh ಗೆ ಇವರಿಬ್ರು ಟಚಲ್ಲಿ ಇರಲಿಲ್ಲ.
ಹಾ.
ನಂಗೆ ಇನ್ನೂ ಸಿನಿಮಾ ತೋರಿಸಿಲ್ಲ. ಮೊನ್ನೆ ಏನೋ ಶೋ ಹಾಕ್ತೀನಿ ಅಂತ ಹೇಳಿ ತಿರ್ಗಾ ಅರೇಂಜ್ ಆಗಿಲ್ಲ ಫೈನಲಿ. ಸೊ ಇವಾಗ I think this Saturday I'll be watching the film and ನೋಡಿದವರೆಲ್ಲ ಅದ್ಭುತವಾಗಿರೋಂತಹ ಕಮೆಂಟ್ಸ್ ಕೊಡ್ತಾ ಇದ್ದಾರೆ. ಬಟ್ ಇವರೆಲ್ಲ ಯಾರು ನೋಡಿದವರು ಇನ್ನೂ ಮ್ಯೂಸಿಕ್ ಜೊತೆ ನೋಡಿಲ್ಲ, ಹಾಗೆ ನೋಡಿದ್ದಾರೆ. ಆದರೂ ಅದ್ಭುತವಾಗಿರುವಂಥ ಕಮೆಂಟ್ಸ್ ಬರ್ತಾ ಇದೆ. ಸೊ ನಾನು ನನಗೆ ಇಲ್ಲ, ನನಗೆ ಎಲ್ಲ ಮ್ಯೂಸಿಕ್ ಎಲ್ಲ ಆದಮೇಲೆ ತೋರಿಸು, ನನಗೆ ನನಗೆ ಫೈನಲ್ ಪ್ರಾಡಕ್ಟ್ ನೋಡಬೇಕು ಅಂತ ನಾನು ಸಹ ಅವನಿಗೆ ಹೇಳ್ತಾ ಇದ್ದೀನಿ. So I am eagerly waiting to watch the film. I am sure it's going to be laugh riot because ಅವನ ಹತ್ರ ನೀವು ಅರ್ಧ ಗಂಟೆ ಮಾತಾಡಿದ್ರೆ ಒಂದು ಹತ್ತು ಪಂಚ್ ಡೈಲಾಗ್ ಹೊಡೆದಿರ್ತಾನೆ ಅಷ್ಟೊತ್ತಿಗೆ. ಸಿನಿಮಾದಲ್ಲಿ ಇನ್ನು ಎಷ್ಟು ಪಂಚ್ ಡೈಲಾಗ್ ಬರುತ್ತೆ ಅಂತ ನೋಡಬೇಕಷ್ಟೇ. I am sure Diganth and Mada ಇಬ್ಬರು, Diganth ನಾನು I think what ನಮ್ಮ ಎಲ್ಲೊಂದಿನದಲ್ಲಿ ಸೆಕೆಂಡ್ ಲೀಡಾಗಿ ನಾನು ಸಿನಿಮಾ ಮಾಡಿದ್ದೆ ಅವಾಗ, ಅದರದ್ದು ಪ್ರೀಮಿಯರ್ ಶೋಗೆ ಬಂದಿದ್ದ. ಆ್ಯಂಡ್ ಶೋ ಶೋ ಮುಗಿಸ್ಕೊಂಡು ಹೊರಗಡೆ ನಿಂತಿದ್ದ. ನಾನು ಗೇಟ್ ಹತ್ರ ನಿಂತ್ಕೊಂಡು Diganth ಪಿಕ್ಚರ್ ನೋಡಿದ್ದಾನೆ, ಹೆಂಗನ್ಸ್ತು ಹೆಂಗನ್ಸ್ತು ಅಂತ. ನಂಗೆ ಮಾತಾಡೋಕ್ಕೂ ಹೋಗಿ ಅಷ್ಟೊತ್ತಿಗೆ ಇದಿರಲಿಲ್ಲ. But you know I I like him as a person. And Mada, I think very recently you know ನನಗೆ ಸಾರಿ ಯೋಗಿ, ನಾನು ಮಾತಾ ಮಾತಾ sorry so Yogi very recently ಪರಿಚಯ ಆಗಿದ್ದು. ಆ್ಯಂಡ್ ಒಂದು ಒಂದು ನಾಲ್ಕೈದು ಭೇಟಿಯಲ್ಲಿ ತುಂಬ ತುಂಬ ಕ್ಲೋಸ್ ಆಗಿಬಿಟ್ರು because of the kind of person he is. And I am sure they you know ನನಗೆ Yogi is my favourite actually, to be frank. ನಾನು ಏನೋ Abhijit Mahesh ಗೆ ಇಲ್ಲ ಯೋಗಿ ಬೇಕು ಯೋಗಿ ಬೇಕು ಯೋಗಿ ಬೇಕು ಈ ರೋಲ್ಗೆ ಅಂತ ಹೇಳಿ ನಾನು ರೆಕಮೆಂಡ್ ಮಾಡಿರುವಂತಹ ಆ್ಯಕ್ಟರ್. Because ನನಗೆ ಅವರು ಹುಡುಗರಲ್ಲಿ ಮಾಡಿರುವಂತಹ ಪರ್ಫಾರ್ಮೆನ್ಸ್ ನನಗೆ ಇನ್ನೂ ಕಣ್ಮುಂದೆ ಇದೆ. ಅದು ಅದ್ಭುತವಾಗಿರುವಂಥ ಆ್ಯಕ್ಟರ್ ಅನ್ನೋದು ನನಗೆ ಐ.